ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿಂದು ಸಹ ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಸಾವಿತ್ರಿ ಮತ್ತೆ ವಿನಂತಿ ಇಬ್ಬರು ಏನೇನೋ ಪ್ಲಾನ್ ಮಾಡಿದ್ದಾರೆ, ಅದನ್ನೆಲ್ಲ ಯೋಚನೆ ಮಾಡ್ತಾ ನಗ್ತಾ ಇರ್ತಾರೆ. ಕೇಕ್ ತಿನ್ಸಿದ ಮೇಲೆ ಏನೇನೆಲ್ಲ ಆಯ್ತು ಅಂತ ವಿನಂತಿ ಯೋಚನೆ ಮಾಡ್ತಾ ಆಗ ಸಾವಿತ್ರಿ ಹತ್ರ ಹೇಳ್ತಾರೆ, ಅಮ್ಮ ನಾನು ಹೋಗಿದ ತಕ್ಷಣನೇ ಭದ್ರ ಮಾಮ ಕೇಕ್ ತಿನ್ಸಾಯ್ತಲ್ಲ ಹೋಗು ಅಂತ ಹೇಳಿದ್ರು. ಆದ್ರೆ ಏನಪ್ಪ ಮಾಡೋದು, ಏನಾದ್ರೂ ಮಾಡ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಆಗ ನಿಮ್ಮ ಹತ್ರ ಒಂದೆರಡು ನಿಮಿಷ ಮಾತನಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ. ಏನ್ ಮಾತನಾಡ್ಬೇಕು ಅಂತ ಕೇಳಿದ್ರು. ಈಗ ಮಾತನಾಡೋ ಸಮಯ ಅಲ್ಲ, ಹೋಗು ಬೆಳಗ್ಗೆ ಮಾತನಾಡು ಅಂತ ಹೇಳಿದ್ರು. ಆದ್ರೂ ಕೂಡ ನಾನು ಅವರ ಹತ್ರ ಮಾತನಾಡಲೇಬೇಕು ಅಂತ ನಾನು ಇಲ್ಲಿಗೆ ಮಾತನಾಡಕ್ಕೆ ಬಂದಿರೋದು. ನನ್ನ ಬಗ್ಗೆ ಅಲ್ಲ, ನಿಮ್ಮ ಮತ್ತೆ ವಿದ್ಯನ ಬಗ್ಗೆ ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ, ನೀವು ವಿದ್ಯನ ಪ್ರೀತಿ ಮದ್ವೆ ಆದ ಮೇಲೆ ನನಗೆ ಸಾನೆ ಕೋಪ ಇತ್ತು. ಆದ್ರೆ ಆಮೇಲೆ ನೀವಿಬ್ಬರು ಎಷ್ಟು ಪ್ರೀತಿ ಮಾಡ್ತಿದ್ದೀರಾ ಅಂತ ಗೊತ್ತಾದ ಮೇಲೆ ನನಗೆ ಎಷ್ಟು ಬೇಜಾರಾಯ್ತು. ಹಾಗೆ ನೀವು ಕಾಡಿಗೆ ಹೂ ತರಕ್ಕೆ ಹೋಗ್ತಿದ್ರಲ್ಲ, ಅದು ನಿಮ್ಮ ತಾಯಿಗೋಸ್ಕರ ಹಾಗೆ ಅವರು ವಾಪಸ್ ಬರ್ತಾರೆ ಅಂತ ಹೋಗಿ ಹೂ ತಗೊಂಡು ಬಂದಿದ್ದಲ್ವಾ, ನನಗೆ ಸಂದಾಗೆ ಗೊತ್ತಾಯ್ತೆ. ನೀವು ಮತ್ತೆ ವಿದ್ಯಾ ಬೆಟ್ಟದ ಹತ್ರ ಹೋದಾಗ ನಿಮಗೆ ಏನು ಸಮಸ್ಯೆ ಆಗಬಾರದು, ಹಾಗೆ ನೀವು ಆರಾಮವಾಗಿ ವಾಪಸ್ ಬರ್ಬೇಕು ಅಂತ ನಾನು ದೇವರ ಹತ್ತಿರ ಎಲ್ಲ ಕೇಳ್ಕೊಂಡಿದ್ದೆ ಗೊತ್ತಾ ಅಂತ ವಿನಂತಿ ಹೇಳಿದಾಗ, ಹೌದಾ ನಿಜವಾಗ್ಲು ಅಂತ ಭದ್ರ ಹೇಳ್ತಾರೆ. ಆಗ ಹೌದು ಭದ್ರ ಮಾಮ, ಆದ್ರೆ ನಿಜ ಹೇಳ್ತಾ ಇದ್ದೀನಿ, ನೀವು ಅನ್ಕೊಂಡಾಗೆ ಆಯ್ತದೆ. ನಮ್ಮ ಅತ್ತೆ ಅಂದ್ರೆ ನಿಮ್ಮ ತಾಯಿ ವಾಪಸ್ ಬಂದೇ ಬರ್ತಾರೆ, ನೋಡ್ತಾ ಇರಿ ಅಂತ ವಿನಂತಿ ಹೇಳಿದಾಗ ತಕ್ಷಣನೇ ಭದ್ರಂಗೆ ತುಂಬಾನೇ ಖುಷಿ ಆಗುತ್ತೆ. ಹೌದಾ ನಿಜ ಹೇಳ್ತಿದ್ಯಾ ವಿನಂತಿ ಅಂತ ನಿಜ ಹಾಗೆ ಆಗುತ್ತೆ ಅಲ್ವಾ ಅಂತ ಭದ್ರ ಹೇಳಿದಾಗ, ಹೌದು ಭದ್ರ ಮಾಮ, ನಾನು ನಿಜನೇ ಹೇಳ್ತಾ ಇದ್ದೀನಿ, ನನ್ನ ಮನಸ್ಸು ಪೂರ್ತಿಯಾಗಿ ಹೇಳ್ತಾ ಇದ್ದೀನಿ, ಇದು ನಿಜ ಆಗುತ್ತೆ, ಹಂಗೇನೆ ನೀವು ಅನ್ಕೊಂಡಾಗೆ ನಿಮ್ಮ ಆಸೆ ಈಡೇರುತ್ತೆ ಅಂತ ವಿನಂತಿ ಹೇಳಿದ ತಕ್ಷಣನೇ ಆಗ ಭದ್ರ ಖುಷಿಯಾಗಿರ್ತಾರೆ. ಆಗ ವಿನಂತಿ ಮಾತನಾಡ್ತಾನೆ ಇರ್ಬೇಕಾದ್ರೆ ಭದ್ರಂಗೆ ನಿದ್ರೆ ಬರ್ತಾ ಇರುತ್ತೆ. ಆಗ ನನಗೆ ನಿದ್ರೆ ಬರ್ತಿದೆ ಅಂತ ಹೇಳಿ ಹಾಗೆ ಮಲ್ಕೊಂತಾರೆ. ಅದಾದ ಮೇಲೆ ಸಾವಿತ್ರಿ ಮತ್ತೆ ವಿನಂತಿ ಇಬ್ಬರು ಪ್ಲಾನ್ ಮಾಡ್ತಾರೆ. ಇದನ್ನೆಲ್ಲ ನೆನಪು ಮಾಡ್ಕೊಂಡು ಸಾವಿತ್ರಿ ಮತ್ತೆ ವಿನಂತಿ ಇಬ್ಬರು ಮಾತನಾಡಿಕೊಂಡು ನಗ್ತಾ ಇರ್ತಾರೆ. ಇಷ್ಟೆಲ್ಲ ಮಾಡೋಕೆ ಎಷ್ಟು ಕಷ್ಟ ಆಯ್ತು ಗೊತ್ತಾ, ಎಲ್ಲಿ ಸಿಗಾಕೊಂಡ್ಬಿಡ್ತೀವೋ ಅಂತ ನನಗೆ ತುಂಬಾನೇ ಟೆನ್ಷನ್ ಆಗಿತ್ತು ಅವ್ವ. ಆದ್ರೆ ನಾವು ಅನ್ಕೊಂಡಾಗೆ ಎಲ್ಲ ಆಯ್ತು, ಯಾರಿಗೂ ಅನುಮಾನ ಬರ್ಲಿಲ್ಲ, ಇನ್ನು ಭದ್ರ ಮಾಮನಿಗೂ ಕೂಡ ಯಾವುದು ನೆನಪಾಗ್ಲಿಲ್ಲ ಅಂತ ಆಗ ವಿನಂತಿ ಹೇಳಿದಾಗ, ಅದಕ್ಕೆ ವಿನಂತಿ ಹೇಳಿದ್ದು, ಈ ಮನೆಯಲ್ಲಿ ನಾವು ಕೊನೆಗಂಟ ಇರ್ಬೇಕು ಅಂತಂದ್ರೆ ನಮಗೆ ಒಂದು ಗೌರವ ಇರಬೇಕು, ಅಂದ್ರೆ ಈ ಮನೆ ಸೊಸೆಯಾಗಿ ಭದ್ರನ ಹೆಂಡತಿಯಾಗಿ ನೀನು ಬರಬೇಕು, ಅದಕ್ಕೆ ಇಷ್ಟೆಲ್ಲ ಮಾಡಿದ್ದು ಅಂತ ಸಾವಿತ್ರಿ ನಗ್ತಾ ಇರ್ತಾರೆ. ಅವ್ವ ಈಗ ಮುಂದೆ ಏನ್ ಮಾಡೋದು, ಮಾವಯ್ಯ ಏನು ನಿರ್ಧಾರ ಮಾಡ್ತಾರೆ ಅಂದಾಗ ನನಗೂ ಅದೇ ಗೊತ್ತಿಲ್ಲ, ಆದ್ರೆ ನಾನಂತೂ ನಿನ್ನನ್ನ ಈ ಮನೆ ಸೊಸೆ ಮಾಡೇ ಮಾಡ್ತೀನಿ, ನೀನೇನು ಯೋಚನೆ ಮಾಡ್ಬೇಡ ಅಂತ ಸಾವಿತ್ರಿ ಹೇಳ್ತಾರೆ. ಹಾಗೆಯೇ ಚಂಪಾ ವಿದ್ಯನ ಹತ್ರ ಮಾತನಾಡಕ್ಕೆ ಅಂತ ಹೋಗ್ತಾರೆ. ಆಗ ಯಾವುದೇ ಕಾರಣಕ್ಕೂ ಈ ವಿಷಯ ವಿದ್ಯಾ ಅಕ್ಕಂಗೆ ಗೊತ್ತಾಗೋದು ಬೇಡ, ಈಗೇನಾದರೂ ಹೇಳಿದ್ರೆ ಸಾನೆ ಬೇಸರ ಆಯ್ತದೆ, ಮೊದಲು ಮಾವಯ್ಯ ಬಂದು ನಿರ್ಧಾರ ಮಾಡ್ಲಿ, ಅದಾದ ಮೇಲೆ ಏನಾಯ್ತದೆ ಅಂತ ನೋಡ್ಕೊಂಡು ವಿದ್ಯಾ ಅಕ್ಕನ ಹತ್ರ ಈ ವಿಷಯ ಹೇಳೋಣ, ಅಲ್ಲಿಯವರೆಗೂ ಹೇಳೋದು ಬೇಡ ಅಂತ ಚಂಪಾ ಅನ್ಕೊಂತಾ ಇರ್ತಾರೆ. ಹಾಗೆ ಹೋಗಿದ ತಕ್ಷಣನೇ ಚಂಪಾ ಭದ್ರ ಅವರು ಏನ್ ಮಾಡ್ತಾ ಇದ್ದಾರೆ, ಅವರಿಗೆ ನಾನು ಶುಭಾಶಯ ಹೇಳ್ಬೇಕು, ಅವರಿಗೋಸ್ಕರ ಅಂತ ನಾನು ಈ ಗಿಫ್ಟ್ ನ ತಯಾರು ಮಾಡಿದ್ದೀನಿ, ನಾನೇ ನನ್ನ ಕೈಯಾರೆ ಮಾಡಿರೋದು, ಇದನ್ನ ನೋಡಿದ ತಕ್ಷಣ ಅವರು ಎಷ್ಟು ಖುಷಿ ಪಡ್ತಾರೋ ಏನೋ, ಮೊದಲು ಹೋಗಿ ಕೊಡಬೇಕು ಅಂತ ವಿದ್ಯಾ ಹೇಳಿ ನಾನು ಹೋಗಿ ಅವರಿಗೆ ವಿಶ್ ಮಾಡಿ ಇದನ್ನ ಕೊಟ್ಟು ಬರ್ತೀನಿ ಅಂತ ಆಗ ಹೋಗ್ತಾರೆ. ವಿದ್ಯಾ ಅವರು ಹೋಗಿದ ತಕ್ಷಣನೇ ಭದ್ರ ಮತ್ತೆ ಕ್ವಾಟ್ಲೆ ಮಾತನಾಡ್ತಿರ್ತಾರೆ. ಅಂತಮ್ಮ ಏನಾದ್ರೂ ನೆನಪಾಯ್ತಾ ಅಂದಾಗ ಏನು ಅಂತಾನೆ ಗೊತ್ತಾಯ್ತಾ ಇಲ್ಲ ನನಗೆ, ವಿನಂತಿ ನಾನು ಮಾತನಾಡ್ತಿದ್ವಿ, ಅದಾದ ಮೇಲೆ ಏನಾಯ್ತು ಅಂತ ಗೊತ್ತಾಯ್ತಾ ಇಲ್ಲ ಅಂತ ಭದ್ರ ಹೇಳ್ತಾರೆ. ಅಷ್ಟರಲ್ಲಿ ಏನ್ ಮಾತನಾಡ್ತಿದ್ದೀರಾ ಅಂತ ಹೇಳಿ ವಿದ್ಯಾ ಹೋಗಿ ಹುಟ್ಟುಹಬ್ಬದ ಶುಭಾಶಯಗಳು, ನಿಮಗೆ ರಾತ್ರಿನೇ ಇದನ್ನ ಹೇಳೋಣ ಅಂತ ಬಂದೆ, ಆದ್ರೆ ಸಾವಿತ್ರಿ ಅತ್ತೆ ಇಷ್ಟೊತ್ತಿನಲ್ಲಿ ಯಾಕೆ ಬಂದಿದ್ಯಾ, ಹೋಗು ಬೇಡ ಅಂತ ಹೇಳಿ ಕಳಿಸಿಬಿಟ್ರು. ಹೋಗ್ಲಿ ಬಿಡಿ, ನಾನು ನಿಮಗೋಸ್ಕರ ಅಂತ ಉಡುಗೊರೆ ಮಾಡ್ಕೊಂಡ್ ಬಂದಿದ್ದೀನಿ, ಹಾಗೆ ನಾನೇ ನನ್ನ ಕೈಯಾರೆ ಮಾಡಿರುವಂತ ಗಿಫ್ಟ್ ಇದು, ತಾಳಿ ಹೆಂಗೆ ಐತೆ ನೋಡಿ ಅಂತ ವಿದ್ಯಾ ಹೇಳಿದ ತಕ್ಷಣ ಭದ್ರ ಬೇಜಾರ್ ಮಾಡ್ಕೊಂಡು ನಾನು ಹೆಂಗೆ ಈ ವಿಷಯನ ಹೇಳಿ, ಅಲ್ಲ ಮನೇಲಿ ಏನೇನೋ ನಡೀತಾ ಇದೆ, ವಿದ್ಯನ್ಗೆ ಈ ವಿಷಯ ಗೊತ್ತಾದ್ರೆ ಏನ್ ಅನ್ಕೊಂತಾರೋ ಅಂತ ಭದ್ರ ಅನ್ಕೊಂಡು ಅದು thanks ಅಲ್ಲಿ ಇಟ್ಟು ಹೋಗೋ, ನಾನು ಆಮೇಲೆ ನೋಡ್ತೀನಿ ಅಂತ ಭದ್ರ ಹೇಳ್ತಾರೆ. ಅಯ್ಯೋ ಅದು ಯಾಕೆ ಆ ತರ ಹೇಳ್ತಿದ್ದೀರಾ, ನೀವು ನೋಡ್ಬೇಕು ಈ ಉಡುಗೊರೆನ, ಹಾಗೆ ನಿಮಗೆ ಎಷ್ಟು ಖುಷಿ ಆಯ್ತದೆ ಅಂತ ನಾನು ನೋಡ್ಬೇಕು ಅಂತ ವಿದ್ಯಾ ಹೇಳಿದಾಗ ನಾನು ಹೇಳೋದು ಅರ್ಥ ಆಗ್ತಿಲ್ವಾ, ನಾನು ಆಮೇಲೆ ನೋಡ್ತೀನಿ ಅಂತ ಹೇಳಿದ್ನಲ್ಲ, ಅಲ್ಲಿಟ್ಟು ಹೋಗು ಅಂತ ಭದ್ರ ಹೇಳ್ತಾರೆ. ಕ್ವಾಟ್ಲೆ ಅಂತ ಹೇಳಿದ ತಕ್ಷಣನೇ ಅದಕ್ಕೆ ಅಮ್ಮ ಅಂತ ತಮ್ಮನಿಗೆ ನಾನು ಗಿಫ್ಟ್ ಅನ್ನ ಕೊಡ್ತೀನಿ, ನೀವೇನು ಬೇಜಾರ್ ಮಾಡ್ಕೋಬೇಡಿ ಹೋಗಿ ಅಂತ ಕ್ವಾಟ್ಲೆ ಹೇಳಿದ ತಕ್ಷಣನೇ ನಾನು ನಿಮಗೋಸ್ಕರ ಅಂತ ಈ ಗಿಫ್ಟ್ ನ ಮಾಡ್ಕೊಂಡ್ ಬಂದೆ, ಆದ್ರೆ ನೀವು ನೋಡಿ ಖುಷಿ ಪಡ್ತೀರಾ ಅಂತ ಅನ್ಕೊಂಡ್ರೆ ಇದನ್ನ ನೋಡಿ ನೀವು ನೋಡ್ತಾನೆ ಇಲ್ವಲ್ಲ, ಹೋಗ್ಲಿ ಬಿಡಿ, ಬೇಜಾರ್ ಮಾಡ್ಕೋಬೇಡಿ, ನೀವು ಆರಾಮವಾಗಿರಿ, ಇವತ್ತಾದ್ರೂ ನಿಮ್ ಹುಟ್ಟುಹಬ್ಬ ಖುಷಿ ಖುಷಿಯಾಗಿರಿ, ನನ್ನಿಂದ ಬೇಜಾರಾಗೋದು ಬೇಡ ಅಂತ ವಿದ್ಯಾ ಹೇಳಿ ಗಿಫ್ಟ್ ಕೊಟ್ಟು ಹೋಗ್ತಾರೆ. ಆಗ ಕ್ವಾಟ್ಲೆ ಅದನ್ನ ತೆಗೆದು ನೋಡಿ ಅಂತಮ್ಮ ಇಲ್ಲಿ ನೋಡು ಅಂತ ಕ್ವಾಟ್ಲೆ ತೋರಿಸಿದ ತಕ್ಷಣನೇ ಎಲೆಯಲ್ಲಿ ಚಿತ್ರ ಇರೋದನ್ನ ನೋಡಿ ತುಂಬಾ ಬೇಜಾರಾಗುತ್ತೆ. ಈ ವಿಷಯ ವಿದ್ಯಾಗೆ ಗೊತ್ತಾದ್ರೆ ಖಂಡಿತವಾಗ್ಲೂ ಸಹಿಸ್ಕೊಳಕಿಲ್ಲ, ನಾನು ಏನ್ ಮಾಡ್ಲಿ, ನನಗೆ ಬೇರೆ ಏನೂ ನೆನಪಾಗ್ತಾ ಇಲ್ಲ ಅಂತ ಭದ್ರ ಹೇಳಿದಾಗ ಏನ್ ಮಾಡೋದು ಅಂತ ಕ್ವಾಟ್ಲೆ ಮತ್ತೆ ಭದ್ರ ಇಬ್ಬರು ಕೂಡ ತುಂಬಾನೇ ಬೇಜಾರ್ ಮಾಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಈಶ್ವರಿ ವಿನಂತಿ ಎಲ್ಲರೂ ಕೂಡ ಮಾತನಾಡ್ತಿರ್ಬೇಕಾದ್ರೆ ಆಗ ಅಣ್ಣ ಇನ್ನು ಬಂದಿಲ್ಲ, ಇವರೆಲ್ಲ ಏನ್ ಅನ್ಕೊಂಡವ್ರೆ, ನಮ್ಮ ಬಗ್ಗೆ ಯಾರು ಯೋಚನೆ ಮಾಡದೆ ನಮ್ಮ ನಿಮ್ ನಿಮ್ಮ ಪಾಡಿಗೆ ಇದ್ದಾರಲ್ಲ, ವಿನಂತಿ ಬಗ್ಗೆ ಯಾರಿಗೂ ಕಾಳಜಿನೇ ಇಲ್ವಾ ಅಂತ ಸಾವಿತ್ರಿ ಹೇಳಿದ ತಕ್ಷಣನೇ, ಸಾವಿತ್ರಿ ಎಲ್ಲರಿಗೂ ಕಾಳಜಿ ಇದೆ, ಸ್ವಲ್ಪ ಸುಮ್ಮನೆ ಇರ್ತೀಯ, ಅವರು ಬರೋವರೆಗೂ ನಾವೆಲ್ಲರೂ ತಾಳ್ಮೆಯಿಂದ ಇರಬೇಕು, ಹಾಗೆ ಕಾಯಬೇಕು ಅಂತ ಮೋಹನ ಹೇಳ್ತಾರೆ. ಆಗ ಶಿವರಾಮೇಗೌಡರು ಬಂದಿದ ತಕ್ಷಣನೇ ಆಗ ವಿದ್ಯಾ ಕೂಡ ಬರ್ತಾರೆ. ಆಗ ಕೇಸರಿ ಬಾತ್ ಮಾಡ್ಕೊಂಡು ಬಂದು ಎಲ್ಲರಿಗೂ ಕೊಡ್ತಾರೆ. ಅಜ್ಜಿ ಭದ್ರ ಅವರ ಬರ್ತಡೆ ಅಲ್ವಾ, ಅದಕ್ಕೆ ಅವರಿಗೆ ಇಷ್ಟ ಅಂತ ಕೇಸರಿ ಬಾತ್ ಮಾಡಿದ್ದೀನಿ ತಗೊಳ್ಳಿ ಅಂತ ಹೇಳಿ ಎಲ್ಲರಿಗೂ ಕೊಡೋಕೆ ಹೋದಾಗ ಆಗ ನನಗೆ ಬೇಡ ವಿದ್ಯಾ ಅಂತ ಅಜ್ಜಿ ಹೇಳ್ತಾರೆ. ಆಗ ಈಶ್ವರಿ ಮತ್ತೆ ಸಾವಿತ್ರಿ ಕೂಡ ಬೇಡ ಅಂತ ಹೇಳಿದಾಗ, ಯಾಕೆಲ್ಲರೂ ಬೇಡ ಅಂತ ಹೇಳ್ತಿದ್ದೀರಾ ಮಾವ, ಏನ್ ಕೊಡ್ಬೇಕು ಬೇಡವಾ ಗೊತ್ತಿಲ್ಲ, ಆದ್ರೆ ನಾನು ಭದ್ರ ಅವರಿಗಂತೂ ಕೊಡ್ಲೇಬೇಕು, ಭದ್ರ ಅವರೇ ತಗೊಳ್ಳಿ ಅಂತ ಹೇಳಿದಾಗ ನನಗೂ ಬೇಡ ಅಂತ ಹೇಳಿದಾಗ ಆಗ ಮೋಹನ ಬಂದು ಕೊಡವ, ನಾನು ಆಮೇಲೆ ಊಟ ಕೊಡ್ಬೇಕಾದ್ರೆ ಎಲ್ಲರಿಗೂ ಬಡಿಸ್ತೀನಿ, ನೀನೇನು ಯೋಚನೆ ಮಾಡ್ಬೇಡ ಅಂತ ಮೋಹನ ಹೇಳ್ತಾರೆ. ಆಗ ಶಿವರಾಮೇಗೌಡರು ಮೋಹನ ಹತ್ರ ಹೇಳ್ತಾರೆ, ವಸಿ ಇದರ ಬಗ್ಗೆ ಮಾತನಾಡ್ಬೇಕು, ವಿದ್ಯನ್ನ ಹೊರಗೆ ಹೋಗು ಅಂತ ಹೇಳು ಅಂತ ಶಿವರಾಮೇಗೌಡರು ಹೇಳಿದ ತಕ್ಷಣನೇ ವಿದ್ಯಾ ಅದು ವಸಿ ನೀನು ಹೊರಗೆ ಇರ್ತೀಯಾ ಅಂತ ಹೇಳಿದಾಗ, ಯಾಕತ್ತೆ ಏನಾಯ್ತು ಅಂತ ವಿದ್ಯಾ ಹೇಳ್ತಾರೆ. ಅದು ಮನೆ ವಿಷಯ ಏನು ಮಾತನಾಡಬೇಕಾಗಿತ್ತು, ಅದಕ್ಕೆ ಮಾವಯ್ಯ ಹೇಳಿರೋದು ಅಂತ ಆಗ ಮೋಹನ ಹೇಳಿದ ತಕ್ಷಣನೇ ಸರಿ ಅತ್ತೆ ಆಯ್ತು ಅಂತ ಹೇಳಿ ಆಗ ಹೊರಗೆ ಹೋಗ್ತಾರೆ. ಏನಾಯ್ತು, ಏನ್ ಮಾತನಾಡ್ತಿರಬಹುದು ಮನೆಯವರೆಲ್ಲ, ಯಾಕೋ ಬೇಜಾರಲ್ಲಿ ಅವರೇ, ಏನು ಮನೆ ವಿಷಯ ಮಾತನಾಡ್ತಾವ್ರೆ, ಅದು ನನ್ನನ್ನ ಹೊರಗೆ ಕಳಿಸಿ ಅಂತ ವಿದ್ಯಾ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲ ಮನೆಯವರೆಲ್ಲ ಬೇಜಾರಲ್ಲ ಅವ್ರೆ, ಅದು ಭದ್ರಾ ಅವರು ಹುಟ್ಟು ಹಬ್ಬದ ದಿನ ಯಾಕೆ ಏನಾಯ್ತು ಅಂತ ವಿದ್ಯಾ ಅನ್ಕೊಂಡು ಮನೆಯವರೆಲ್ಲ ಏನೋ ಸತ್ಯ ಮುಚ್ಚಿಡ್ತಾವ್ರೆ, ಏನಾಗಿರಬಹುದು, ಯಾರು ಕೂಡ ಹೊರಗೆ ಬಂದಿಲ್ಲ, ಮನೆಯಲ್ಲಿ ಏನು ಮಾತನಾಡ್ತಾವ್ರಲ್ಲ ಏನು ಅಂತ ವಿದ್ಯಾ ಯೋಚನೆ ಮಾಡ್ತಾ, ನಾವೇನಾದ್ರೂ ಹೋಗಿ ನೋಡ್ಲಾ ನಾನು ಏನು ಅಂತ ವಿಷಯ ಗೊತ್ತಾಗಬಹುದಾ ಅಂತ ಅನ್ಕೊಂಡು ನಾನು ಹೋಗೋದು ತಪ್ಪಾಗುತ್ತೆ ಅನ್ಸುತ್ತೆ, ಆಮೇಲೆ ನಾನೇನಾದ್ರೂ ಬಂದು ಕೇಳಿಸ್ಕೊಂತಾ ಇರೋದನ್ನ ಮನೆಯವರು ನೋಡಿದ್ರೆ ಆಮೇಲೆ ಕೋಪ ಮಾಡ್ಕೊಂತಾರೆ ಅಂತ ವಿದ್ಯಾ ಅನ್ಕೊಂತಾ ಇರ್ತಾರೆ. ಆಮೇಲೆ ಭದ್ರ ಅವರ ಅಥವಾ ಚಂಪನ್ನ ಏನಾಯ್ತು ಏನ್ ವಿಷಯ ಅಂತ ವಿಚಾರಿಸೋಣ ಅಂತ ವಿದ್ಯಾ ಅನ್ಕೊಂತಾರೆ. ಹಾಗೆ ಸಾವಿತ್ರಿ ಕೋಪ ಮಾಡಿಕೊಂಡು, ಅಣ್ಣ ಈಗೆಲ್ಲ ನಿನ್ನ ಕೆಲಸ ಮುಗೀತಾ, ಈಗಲಾದ್ರೂ ನೀನು ಏನಾದ್ರೂ ನಿರ್ಧಾರ ಮಾಡು, ಯಾಕೆ ಸುಮ್ಮನೆ ಕೂತಿದ್ಯಾ, ಈಗ ನಮಗೆ ಏನಾದ್ರೂ ನ್ಯಾಯ ಕೊಡಿಸಲೇಬೇಕು ನೀನು ಅಂತ ಕೋಪ ಮಾಡ್ಕೊಂಡು ಸಾವಿತ್ರಿ ಹೇಳ್ತಾರೆ. ಹೌದು ಮಾವ, ಏನ್ ಮಾಡ್ಬೇಕು ಅಂತ ನನಗೂ ಗೊತ್ತಾಯ್ತಾ ಇಲ್ಲ. ನೋಡಿ ಮಾವಯ್ಯ, ನೀವ್ ಏನೇ ಹೇಳಿದ್ರು ನಾವು ಅದಕ್ಕೆ ಒಪ್ಕೊಂತೀವಿ ಅಂತ ನಿಮಗೂ ಗೊತ್ತೈತೆ, ನೀವು ನಿರ್ಧಾರ ಮಾಡಿ ಈಗ ಅಂತ, ನನ್ನ ಜೀವನ ಹಾಗೇನೆ ಏನು ಆಗ್ಬೇಕು ಈಗ ಅಂತ ನಿಮ್ಮ ಕೈಲೇ ಐತೆ ಅಲ್ಲ ಅಂತ ವಿನಂತಿ ಹೇಳ್ತಾರೆ. ಇದರ ಬಗ್ಗೆ ಏನು ಮಾತನಾಡಬೇಕು ಅಂತ ನಿಜವಾಗ್ಲೂ ಈಗಲೂ ನನಗೆ ಗೊತ್ತಾಯ್ತಾ ಇಲ್ಲ, ಏನು ನಿರ್ಧಾರ ಮಾಡ್ಲಿ, ಏನು ಏನಂತ ಹೇಳಲಿ ಅಂತ ನಾನು ಅಂತ ಶಿವರಾಮೇಗೌಡರು ಹೇಳಿದಾಗ, ಹೀಗಂದ್ರೆ ಹೆಂಗೆ ಭಾವ, ಸುಭಾಷ್ ತಪ್ಪು ಮಾಡಿದಾಗ ಏನಾಯ್ತು ಅಂತ ಗೊತ್ತಲ್ವಾ, ಆಗ ನಿರ್ಧಾರ ತಗೊಂಡ್ರೆ. ಈಗ ಭದ್ರನ ವಿಷಯ ಬಂದಿದ ತಕ್ಷಣ ಏನು ಮಾತನಾಡ್ಬೇಕು ಅಂತ ಗೊತ್ತಾಯ್ತಾ ಇಲ್ವಾ ಭವ ಅಂತ ಈಶ್ವರಿ ಹೇಳ್ತಾರೆ. ಈಶ್ವರಿ ಸ್ವಲ್ಪ ಸುಮ್ಕೆ ಇರು ಅಂತ ಗೋವಿಂದ ಹೇಳ್ತಾರೆ. ಇದರಲ್ಲಿ ಭದ್ರಂದು ತಪ್ಪೈತೆ, ಹಾಗೇನೆ ಇದರಲ್ಲಿ ಇಬ್ಬರದ್ದು ತಪ್ಪೈತೆ. ನಾನು ಒಬ್ಬರದ್ದೇ ಅಂತ ಹೇಳಕ್ಕೆ ಆಗಕ್ಕಿಲ್ಲ, ವಿನಂತಿದು ತಪ್ಪೈತೆ ಅಂತ ಹೇಳಿದ ತಕ್ಷಣನೇ ಹೌದು ತಪ್ಪೈತೆ, ಅದಕ್ಕೆ ಅಲ್ವಾ ಇಷ್ಟೆಲ್ಲ ಮಾತನಾಡ್ತಾ ಇರೋದು, ಈಗ ಏನ್ ಮಾಡ್ಬೇಕು, ಅದಕ್ಕೆ ಏನಾದ್ರೂ ಒಂದು ನಿರ್ಧಾರ ಮಾಡಿ ಅಂತಾನೆ ಹೇಳ್ತಾ ಇರೋದು. ಈಗ ವಿನಂತಿ ಏನ್ ಮಾಡ್ಬೇಕು ಅಂತ ಕೋಪ ಮಾಡಿಕೊಂಡು ತಪ್ಪಾಗಿರೋದಕ್ಕೆ ಶಿಕ್ಷೆ ಆಗ್ಬೇಕು, ಇಲ್ಲ ಅಂತಂದ್ರೆ ಏನಾದ್ರೂ ನ್ಯಾಯ ಸಿಗಬೇಕು ಅಂತ ಸಾವಿತ್ರಿ ಹೇಳಿದಾಗ, ಸಾವಿತ್ರಿ ಈಗ ಏನ್ ಮಾಡ್ಬೇಕು ಅಂತ ನೀನೇ ನಿರ್ಧಾರ ಮಾಡು, ನನಗೆ ಏನು ಮಾತನಾಡ್ಬೇಕು ಅಂತ ಗೊತ್ತಾಯ್ತಾ ಇಲ್ಲ ಅಂತ ಶಿವರಾಮೇಗೌಡರು ಹೇಳಿದಾಗ, ಸರಿ ಆಯ್ತು, ನಾನ್ ನಿರ್ಧಾರ ಮಾಡಿದ್ದೀನಿ, ಅದಕ್ಕೆ ನೀವೆಲ್ಲರೂ ಒಪ್ಕೊಂತೀರಾ ಅಂತ ಸಾವಿತ್ರಿ ಹೇಳ್ತಾರೆ. ಏನದು ಅಂತ ಕೇಳಿದಾಗ, ಅದು ಭದ್ರ ಮತ್ತೆ ವಿನಂತಿ ಮದ್ವೆ ಮಾಡಿಸೋದು, ಅವರಿಬ್ಬರು ಮದ್ವೆ ಮಾಡಿಸಿದರೆ ಎಲ್ಲರಿಗೂ ನ್ಯಾಯ ಸಿಕ್ಕಂಗಾಯ್ತದೆ, ಹಾಗೆ ಎಲ್ಲರೂ ಕೂಡ ಖುಷಿಯಾಗಿರಬಹುದು, ಈ ತಪ್ಪಿಗೆ ಇದೊಂದೇ ಪರಿಹಾರ ಇರೋದು, ಇನ್ನೇನಿಲ್ಲ, ಎಲ್ಲರೂ ಒಪ್ಪಿಕೊಳ್ಳಿ ಅಂತ ಸಾವಿತ್ರಿ ಹೇಳಿದ ತಕ್ಷಣ ನಿಮ್ಮ ಮನೆಯವರಿಗೆಲ್ಲರಿಗೂ ಕೂಡ ತುಂಬಾನೇ ಗಾಬರಿ ಆಗುತ್ತೆ. ಏನ್ ಮಾತನಾಡ್ತಿದ್ಯಾ ಅಂತ ಶಿವರಾಮೇಗೌಡರು ಹೇಳ್ತಾರೆ. ವಿದ್ಯನ್ಗೆ ಸತ್ಯ ಗೊತ್ತಾಗಬಾರದು ಅಂತ ಭದ್ರ ಅನ್ಕೊಂತಾರೆ. ಭದ್ರ ವಿನಂತಿ ಮದುವೆ ಮಾಡಿಸಿ ಅಂತ ಶಿವರಾಮೇಗೌಡರ ಹತ್ರ ಸಾವಿತ್ರಿ ಹೇಳ್ತಾರೆ. ಹೌದು ಸ್ನೇಹಿತರೆ, ಹೀಗೆ ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.